ನಿಮ್ಮ ಸ್ವಾಗತ ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣ ಕಾರ್ಯಕ್ರಮವನ್ನು ಕೊಪ್ಪಳ ಜಿಲ್ಲೆಯ ಕುಗ್ನೂರು ತಾಲೂಕಿನ ಯರೆಹಂಚನ ಗ್ರಾಮದ ಅರವೇ ಕೇಂದ್ರ ಸಾರ್ವಜನಿಕ ಗ್ರಂಥಾಲಯ ಕಚೇರಿಯಲ್ಲಿ ಭಾನುವಾರ ವಿಜೃಂಭಣೆಯಿಂದ ಆಚರಿಸಲಾಯಿತು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಅವರು ಧ್ವಜಾರೋಹಣ ನೆರವೇರಿಸಿ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದ ಹೋರಾಟದ ಇತಿಹಾಸವನ್ನು ಸ್ಮರಿಸಿದರು ಈ ಕಾರ್ಯಕ್ರಮಕ್ಕೆ ಗ್ರಂಥ ಪಾಲಕ ಭೀಮಪ್ಪ ಪೂಜಾರ್ ಅಧ್ಯಕ್ಷತೆಯನ್ನು ವಹಿಸಿದರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಶಂಕರಪ್ಪ ಹೊನ್ನಾಳಿಯವರು ವಿದ್ಯಾರ್ಥಿಗಳಿಗೆ ವಿಮೋಚನಾ ದಿನದ ಮಹತ್ವವನ್ನು ವಿವರಿಸಿದರು ಶಾಲೆಯ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ ಹಾಡಿ ಗಣ್ಯ ಅತಿಥಿಗಳಿಗೆ ಸ್ವಾಗತ ಸಲ್ಲಿಸಿದರು ಈ ಸಂದರ್ಭದಲ್ಲಿ ನಿವೃತ್ತ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಗಿ ನಿವೃತ್ತ ಶಿಕ್ಷಕರಾದ ಶಂಕರಪ್ಪ ಸಾದರ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪರಮೇಶ್ ಅನಶಿ ಬಸವರಾಜ್ ಕೋಳೂರ್ ಶ್ಯಾಂಬಪ್ಪ ಪತ್ತರ್ ಗುಡದಪ್ಪ ಹಾಗೂ ಊರಿನ ಗಣ್ಯರು ಮತ್ತು ಯುವಕರು ಹಾಜರಿದ್ದರು ಹತ್ತೊಂಬತ್ನೂರ ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮಗೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡ ಆ ಬಳಿಕ ಅಖಂಡ ಐದು ಜಿಲ್ಲೆಗಳ ಯಾವ ಬೀದರ್ ಕಲಬುರಗಿ ರಾಯಚೂರು ಕೊಪ್ಪಳ ಬಳ್ಳಾರಿ ಈಗ ಓಳಗೆ ಜಿಲ್ಲೆ ವಿಜಯನಗರ ಜಿಲ್ಲೆ ಹಾಗಾದ್ರೆ ಅಂದಿನ ದಿನಮಾನದಲ್ಲಿ ಈ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂತ ಐದು ನೂರ ನಲ್ವತ್ನಾಲ್ಕು ಈ ಆಡಳಿತ ಒಕ್ಕೂಟಕ್ಕೆ ವಿಲೀನ ಆಗಿದ್ದಿಲ್ಲ ಸಂಸ್ಥಾನಗಳು ಒಂದು ಸಂಸ್ಥಾನ ಮಾತ್ರ ಉಳ್ಕೊಂಡ್ಬಿಡ್ತಿವಿ ಅದು ಹೈದರಾಬಾದ್ ಸಂಸ್ಥಾನ ಅಂತ ಸಂದರ್ಭದಲ್ಲಿ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಜವಹರ್ಲಾಲ್ ನೆಹರೂಜಿ ಅವರು ಲಾ ಲಾಲ್ ಬಹದ್ರ ಶಾಸ್ತ್ರಿಜಿಯವರು ಆಮೇಲೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಬಹಳ ತಮ್ಮ ತಪೋ ಶಕ್ತಿಯಿಂದ ನಾವು ಇವತ್ತ ಬಹಳ ಸುಖದಿಂದ ಇದೀವಿ ಆ ಹೋರಾಟದ ಬದುಕಿನಿಂದ ಆ ನಿಜಾಮ ವಿಲೀನ ಒಕ್ಕೂಟ ವಿಲೀನ ಆಗಲಾರ್ದಕ್ಕ ಅವರು ನೇರವಾಗಿ ದೇಹದ ಪರಿಸ್ಥಿತಿಯಲ್ಲಿ ಆಗಿದ್ರು ಸಹ ಕೂಡ ಅಂದಿನ ದಿನಮಾನದಲ್ಲಿ ಏನಾರು ಯಾಕಲಿ ಕಲ್ಯಾಣ ಕರ್ನಾಟಕದ ವ್ಯವಸ್ಥೆಯಲ್ಲಿ ಅಖಂಡ ನಮ್ಮ ತಾಲೂಕಿನಲ್ಲಿ ಯಾವಾಗ ಕೇವಲ ಹಿರಿಯ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥವು ತಾಲೂಕಿನಾಗ ಒಂದು ಯೋಟ್ ಇದ್ದವು ಮಂಡ್ಯ ಇಟಗಿ ಕುಕ್ನೂರು ಹಿರಿಯ ಪ್ರಾಥಮಿಕ ಶಾಲೆ ಅಖಂಡ ಒಂದೂರ ನಲ್ವತ್ನಾಲ್ಕು ಹಳ್ಳಿಗಳೇ ಎಲ್ ಪಿ ಎಸ್ ಇದ್ ಹಿರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಶಿಕ್ಷಣದಿಂದ ವಂಚಿತ ಆಗ್ಬಿಡ್ತಿತ್ತು ನಮ್ಮ ಸಮಾಜ ಅದನ್ನೆಲ್ಲ ಅರಿತುಕೊಂಡಿರ್ತಕ್ಕಂಥ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಾಗೂ ಸಮಾನತೆಯಾಗಿ ಸಿಗಲಾರದೆ ಇರತಕ್ಕಂಥ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡಿರ್ತಕ್ಕಂತ ನಾಯಕರ ಹೋರಾಟದ ಬದುಕನ್ನ ಅವರು ಏನಾದರೂ ಇವರು ಸರಿಯಾದ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ ಇವ್ರ ಬದುಕು ತೊಂದರೆಗೆ ಈಡಾಗತ್ತ ಅಂತಕ್ಕಂಥ ತಿಳ್ಕೊಂಡ ಅವ್ರ ನೇರವಾಗಿ ಕರ್ನಾಟಕಕ್ಕೆ ಬಂದು ಕರ್ನಾಟಕದ ನಿಜ ಒಂದು ಒಂದು ಫಸ್ಟ್ ಮೊದಲ ಬಾರಿಗೆ ನಮ್ಗ ಆಗಸ್ಟ್ ಹದಿನೈದರ ಸ್ವತಂತ್ರ ದಿನಾಚರಣೆ ಒಂದೇದಾಗಿ ಆಚರಣೆ ಆಯ್ತು ನಂತರ ಒಂದು ನಂತರ ಒಂದು ವರ್ಷ ಆದ ನಂತರ ಹತ್ತೊಂಬತ್ ನೂರ ಎಪ್ಪತ್ ನಲವತ್ತು ಎಂಟರಲ್ಲಿ ಒಂದು ಏನ ಸ್ವತಃ ಒಂದು ಕಲ್ಯಾಣ ಹೈದರಾಬಾದ್ ವಿಮೋಚನೆ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಗ ಯೋಭಜನೆ ಮಾಡಿತ್ತು ಸರ್ಕಾರ ವಲ್ಲಭ ಪಟೇಲ್ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇದು ಮಾಡಿದ್ರು ಈಗ ಏನ್ ಬ್ರಿಟಿಷರ್ ಕಾಲದ ಆಳ್ಕಿ ಇತ್ತು ಆಳ್ಕಿಯನ್ನ ಒಂದು ಹೋರಾಟ ಕೊಟ್ಟ ಫಲವಾಗಿ ನಮ್ಗ ವಲ್ಲಭ ಪಟೇಲ್ ಅವರು ಅನೇಕ ನಾಯಕರು ಒಂದು ಇದ್ರ ಹೋರಾಟದ ಪ್ರತಿಫಲವಾಗಿ ನಮ್ಗೆ ವಿಮೇಚನೆ ಒಂದು ಏಳು ಜಿಲ್ಲೆಕ್ಕೆ ವಿಮೇಚನೆ ಸಿಕ್ತು ವಿದ್ಯಾಭ್ಯಾಸಕ್ಕೆ ಅನ್ನೋದಾಗ ಹೆಚ್ಚೇನು ಒತ್ತು ಕೊಟ್ಟರೆ ಎಲ್ಲ ನಮ್ಮ ಏನು ಏಳು ಜಿಲ್ಲೆ ಏನದವಲ್ಲ ಆ ಕಲ್ಯಾಣ ಕರ್ನಾಟಕಕ್ಕೆ ನಮ್ಗ ಒಳ್ಳೆ ಇದು ಇತ್ತು ಯಡಿಯೂರಪ್ಪನ ಸರ್ಕಾರದಾಗ ಕಲ್ಯಾಣ ಕರ್ನಾಟಕ ಅಂತ ಒಂದು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು ಅದನ್ನ ಇವತ್ತು ಯಡಿಯೂರಪ್ಪನ ಸರ್ಕಾರದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಒಂದು ಘೋಷಣೆ ಮಾಡಿಂದ ಇವಾಗ ಏನಾಗತ್ತೆ ನಮ್ಮ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಮ ಏಳು ಜಿಲ್ಲೆನು ಅದು ಘೋಷಣೆ ಮಾಡಿಂದ ನಮ್ಮ ಭಾಗದ ಏಳು ಜಿಲ್ಲೆದಾಗು ಎಲ್ಲಾ ಕಡೆನು ಕರ್ನಾ ಕಲ್ಯಾಣ ಕರ್ನಾಟಕ ಅಂತ ಒಂದು ಒಂದು ಧ್ವಜೋಹಣ ಆಚರಣೆ ಮಾಡ್ ವ್ಯವಸ್ಥಿತಿ ನಮ್ಮ ಅವಯನ ಮುಖ್ಯಮಂತ್ರಿ ಅವರು ಕಲ್ಪಿಸಿ ಕೊಟ್ಟಿದ್ದಕ್ಕೆ ಏಳು ಜಿಲ್ಲೆಯಲ್ಲಿ ಅದ್ದೂರಿಯಾಗಿ ಇವತ್ತು ಕಲ್ಯಾಣ ಕರ್ನಾಟಕ ವಿಮೋಚನೆ ಅಂತೇಳಿ ಈಗ ಇವತ್ತೇನು ನಲವತ್ ಹತ್ತೊಂಬತ್ ನೂರ ನಲ್ವತ್ತು ಎಂಟರಿಂದ ಇವತ್ತಿಗೆ ಎಷ್ಟು ಎಪ್ಪತ್ತೇಳು ಮುಗಿದು ಎಪ್ಪತ್ತ ಎಂಟನೇ ಹತ್ತೊಂಬತ್ತು ಎಪ್ಪತ್ತೆಂಟನೇ ವಿಮೋಚನೆ ಧ್ವಜಾರೋಹಣವನ್ನು ನಮ್ಮ ಏನು ನಮ್ಮ ಹಿರಿಯರು ಯುವಕರು ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು ನಮ್ಮ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಗ್ರಂಥಾಲಯದ ಕಾರ್ಯಪಾಲಕರು ಎಲ್ಲರೂ ಸೇರಿ ನಾವೊಂದು ಅವಕಾಶ ನಮ್ಮ ರೈತ ಸಂಘದ ರಾಜ್ಯ ಒಂದು ವಿಧೋಣೆ ನೀವು ಮಾಡಲೇಬೇಕಂದಾಗ ನಾವು ಕೂಡ ಅವರು ಒಂದು ಪಾಲ್ಗೊಂಡು ಆ ಧ್ವಜಾರೋಹಣವನ್ನು ನೆರವೇರಿಸಿ ಎಲ್ಲರೂ ಒಂದು ಏನು ದೇಶ ಸೇವೆ ಅಂತಂದು ಎಲ್ಲರೂ ಒಂದು ಪಾಲ್ಗೊಂಡದ ನಾನು ಈ ಮೂಲಕ ಇರುತ್ತಿ ಮೂಲಕ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವ್ರಿಗೆ ಧನ್ಯವಾದಗಳನ್ನ ಮತ್ತು ಇಂದು ಹೈದರಾಬಾದ್ ಕರ್ನಾಟಕ ಮುನ್ನೂಚನ ದಿನ ಆಚರಣೆಯನ್ನು ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಇಂದಪ್ಪ ಕೊಳೂರಿವರು ನೆರವೇರಿಸಿಕೊಡಬೇಕೆಂದು ನಮ್ಮಲ್ಲಿ ವಿನಂತಿಸಿಕೊಡುತ್ತೇನೆ ಬರ್ತಕ್ಕಂಥ ಗ್ರಂಥಾಲಯದ ಅಧೀಶ ವಿಚಾಂಕರಾಗಿರ್ತಕ್ಕಂಥ ಭೀಮಣ್ಣವರೇ ಹಾಗೂ ಲಕ್ಷ್ಮೀರಾಗಿರ್ತಕ್ಕಂಥ ಊರಿನ ಹಿರಿಯರು ಹಾಗೂ ಹೆಡ್ಡು ಮಕ್ಕಳೇ ಇಂದು ಹೈದರಾಬಾದ್ ಕರ್ನಾಟಕ ಮುನ್ನೂಚನ ದಿನ ಆಚರಣೆಯನ್ನು ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮುಂದಪ್ಪ ಕೊಳು ಇವರು ನೆರವೇರಿಸಿಕೊಡಬೇಕೆಂದು ನಮ್ಮಲ್ಲಿ ವಿನಂತಿಸಿಕೊಡುತ್ತೇವೆ

我过年。